ಐ ಎಲ್ಲ ಬರೀ ಬಿಳೆಗಡ್ಡೆ ಇಟ್ಕೊಂಡು ಅದನ್ನಲ್ಲೇ ಮುದುಕ, ಬಿಳೆಗಡ್ಡೆ ಮುದುಕ.
ಹಲ್ಕ ನನ್ನ ಮಗನೇ, ಲುಚ್ಚ ನನ್ನ ಮಗನೇ, ತಿಕಲ ನನ್ನ ಮಗನೇ, ತಂತೆ ನನ್ನ ಮಗನೇ, ತಗಡ್ ನನ್ನ ಮಗನೇ, ತಾಮ್ರ ನನ್ನ ಮಗನೇ, ಹಿತ್ತಾಳೆ ನನ್ನ ಮಗನೇ.
ಅಯ್ಯ, ನಾವು ನೀವ್ಯಾವ ಬೈಗಳಪ್ಪ ಅವನ ನೀವು ತಗಡು ತಂತಿ ತಾಂಬರ ಅಂತನಲ್ಲ ಅವನು ನೀವ.
ಲೀ ನೀನು ಬರೀ ಇಂಥ ಕಿತಾಪತಿ ಇರ್ತಾವ ನೋಡ್ಲೆ ನಾವು ನೀನು.
ಈ ವಾಯ್ಸ್ ಎಲ್ಲೋ ಕೇಳ್ದಂಗ ಐತಲ್ಲ. ಓ, ಈಗ ಗೊತ್ತಾತ್ ನನಗ. ಡುಮ್ಮು ಅಂಕಲ್, ಡುಮ್ಮ ಡುಮ್ಮ ಹಿಂಗಾಗ್ಬಿಟ್ನ, ಬೆಳಗಡ್ಡೆ ಬಿಟ್ಕೊಂಡು ಹೊಟ್ಟಿ ಕೆಳಗೆ ಹೋಗಿ ಇವನು ಏನಿದು ವಿಚಿತ್ರ.
ಲೇ ಚೋಟ್ ಗಿಡ್ಡಿ ಮೆಣಸಿನ್ಕಾಯಿ, ನಾನು ನೀ ತಿಳ್ಕೊಡ್ರಂಗ ಡುಮ್ ಅಲ್ಲ.
ಹಂಗಾರೆ ಡುಮ್ಮ ಅವರಪ್ಪನ?
ಕೋತಿ ಮಸಡಿಯವನ, ಹಂದಿ ಮಸಡಿಯವನ, ನಾಯಿ ಮಸಡಿಯವನ, ಬೆಕ್ ಮಸಡಿಯವನ.
ಇವಂಗ ಬೈಗಳ ಅನ್ನೋದು ಗೊತ್ತಿಲ್ಲ ಅಂತ ಕಾಣಿಸುತ್ತ. ಆಗಲೇ ತಗಡು ತಂತಿ ತಾಂಬರ ಹಿತ್ತಾಳೆ ಅಂತಂದ, ಈಗ ಬೆಕ್ಕು ನಾಯಿ ಹಂದಿ ಏನ ಅಂತನಲ್ಲಪ್ಪ ನೋ ನೀವ. ಈ ಲೋಪರ್ ನನ್ ಮಗ.
ಏನು ನನ್ನ ಲೋಪರ್ ಅಂತೀಯ ಮಗನ?
ಬಿಳೆಗಡ್ಡ ಅಂಕಲ, ಒಂದ್ ಮಾತು ಹೇಳ್ತೇನೆ ಕೇಳ್ರಿ. ಈ ಜಗತ್ತಿನ್ಯಾಗ ಸುಳ್ಳು ಸೂಪರ್, ಸತ್ಯ ಲೋಫರ್. ಇಲ್ಲಿ ನಿಯತ್ತಾಗಿ ಬದುಕೊಂಡ್ ನಿಜವಾದ ಪಾಪರ.
ಅದಕ್ಕೆ ನೀ ಅಂದಿ ಲೋಪರ್.
ಯಾರನ್ನ?
ಲೇ ನನಗಂದಿಲ್ಲಲೇ, ಅದ ನೀನ ನೋಡು.
ಅಂದ್ರ ನಾ ಲೋಪರ್ ಅನ್ನಕತ್ತೀರಿ ಈಗ? ಹೌದ್, ನಾ ಲೋಪರ್, ಲುಚ್ಚ ಲಪಂಗ.
ಅಲ್ಲ, ಅಲ್ಲಿ ಒಬ್ಬಾಕಿ ಮುದುಕಿ ಅದಾಳ, ನೀನು ಏನ್ ಮಾಡ್ದಿ ಕಡ್ಡಿ? ನಾನು ಆಗಲ್ಲ ದೂರ ನಿಂತ ನೋಡಾಕತ್ತೀನಿ. ಹಾ, ಹೋಗಿ ಮುದುಕಿಗೆ I love you ಅಂತೆಲ್ಲ ಅವನ. ಆಕಿ ನೀನ್ ಕಣ್ಣಿಗೆ ಹೆಂಗ್ ಕಾಣತ್ತಾಳ? ಹುಡಿ ಕಣ್ಣ ಕಾಣತ್ತಾಳ ಏನ?
ಅಯ್ಯೋ, ಇವನು ಕುಡ್ಡು ಕುಡ್ಡು ಬಿಡಂಗಾರ, ಇವನು ಕುಡ್ಡನ ಇವನ.
ಹಾ, ನನ್ನ ಕುಡ್ಡ ಅಂತ್ಯ? ನಾವ್ನ ಗಿಡ್ಡ ಭಾಳ ಅದಿಲ್ಲ ನೀನು. ನೀನ್ ಹಿಂಗ್ ಬಿಟ್ರೆ ನಡಂಗಿಲ್ಲ ನಿನಗ. ಚಾರ್ಜರ್ಸ್ ಓದಿಬೇಕು ನಿನಗ ಮಗನ.
ಅಂಕಲ್, ನಾ ಹೇಳೋದು ಸರಿಯಾಗಿ ಕೇಳಿಸ್ಕೊಡ್ರಿ. ಅಲ್ಲಿರೋದು ನೀವು ತಿಳ್ಕೊಡ್ರಂಗ ಹುಡುಗಿನೂ ಅಲ್ಲ, ಮುದುಕಿನೂ ಅಲ್ಲ, ಅವ ನಮ್ಮ ಅಜ್ಜ. ಕಣ್ ಕುಡ್ಡದ ಅನ್ಸುತ್ತೆ ಕುಡ್ಡ.
ಏನಾತ್ರಪ್ಪ, ಏನ್ ಅನ್ನಕತ್ತ ನೀವ?
ಹಾ, ಬಂದ್ ನೋಡ್ರಿ ಇಲ್ಲಿ, ಏನೋ ನಮ್ಮ ಅಜ್ಜ.
ಏ ಅಜ್ಜ, ಇವ ನಿಮ್ಮ ಮೊಮ್ಮಗನ?
ಏ, ಇವ ಯಾರಂತ ನನಗೆ ಗೊತ್ತೇ ಇಲ್ಲ.
ಎಲ್ಲ ಇವನ ಮಂಗ್ಯ, ಹುಚ್ಚ ಮಂಗ್ಯ ನೋಡು, ಇವ ನಿಮ್ಮ ಮೊಮ್ಮಗಲ್ಲ ಅಂತನ. ಹಾ, ಏನ್ ಮಾಡತ್ತಿದ್ದೆ ಅವನ್ ಕಡೆ? ಅವನ್ ಜೇಬಿನ ರೊಕ್ಕ ತಕೊಳಕತ್ತಿ ನಿನ್ನ ಮಗನ ನೀನು?
ಇಲ್ರಿ ಇಲ್ರಿ ಅಂಕಲ್, ನಾ ಏನು ಮಾಡಿಲ್ರಿ.
ಇವನ ಸುಮ್ಮನೆ ಬಿಡಬೇಡ್ರಿ, ಹಿಡ್ಕೊಂಡು ಜೈಲಿಗೆ ಹಾಕ್ರಿ ಇವನು. ಎಲ್ಲಾ ಕಡೆ ಹೋಗಿ ಇಂಥ ಕೆಲಸ ಮಾಡ್ತಾನೆ ಇವ. ಇವ ಭಾಳ ಸರಿ ಇಲ್ರಿ ಇವ ಗಿಡ್ಡ. ಹೋಗೋರು ಬರೋರು ರೊಕ್ಕ ಕದಿತಾನ್ರಿ ಇವ, ಕಳ್ಳ ಕಳ್ಳ.
ಕಡಿಯಕ್ಕೂ ಕುಳ್ಳ ಕಳ್ಳನ ಬುದ್ಧಿ ತೋರ್ಸಬಿಡ್ತಾನ ಅವನ.
ಈ ಅಂಕಲ್, ನಂದೇನ್ ತಪ್ಪಿಲ್ರಿಪ್ಪ, ನೋಡ್ತೀನಿ.
ಎಲ್ಲ ಇವನ ಮಂಗ್ಯ ಸಿಗ್ಲಿವ. ಅವನು ಹುಡ್ಕೊಂಡು ಬಂದವ್ರು ನಾನು ಇವನು ಎಳ್ಕೊಂಡು ಹೊಕ್ಕಿನಿ ನಾನು.
ಅಷ್ಟ್ ಮಾಡಿ ಪುಣ್ಯ ಕಟ್ಕೊಳ್ರಪ್ಪ.
ಯಜ್ಜ, ನೀ ಏನ ಚಿಂತೆ ಮಾಡ್ಬೇಡ. ನಿನ್ ದುಡ್ಡು ಅವನು ವಸೂಲಿ ಮಾಡಿ ಅವನು ಒದ್ದೊಳ ಹಾಕ್ತಾನ ಅವನ ಗಿಡ್ಡನ್ನ.
ನೋಡ್ರಿ, ಅಲ್ಲಿ ಇಲ್ಲಿ ದಾರ್ಯಾಗ ಹೊಂಟಾಗ, ಬಸ್ನ್ಯಾಗ ಹೊಂಟಾಗ, ಸ್ಟೇಷನ್ ಕಡೆ ಹೊಂಟಾಗ ಇಂತಹ ಕಳ್ಳರು ಕದಿಮರು ಇರ್ತಾರ. ಭಾಳ ಹುಷಾರಾಗಿರ್ರಿ. ನೋಡ್ರಪ್ಪ, ಯಾವಾಗಲೂ ಹಿಂದಿನ ಜೇಬ್ದಾಗ ಇಟ್ಕೋಬೇಡ್ರಿ ನಿಮ್ಮ ಪರ್ಸು ಫೋನು. ಯಾವಾಗಲೂ ಮುಂದೆ ಇಟ್ಕೊಳ್ರಿ, ಯಾಕಂದ್ರೆ ಹಿಂದೆ ಕೈ ಹಾಕಿ ತೊಗೊಂಡ್ ಬಿಡ್ತಾರೆ, ಅದೆಲ್ಲ ಗೊತ್ತಾಗಂಗಿಲ್ಲ. ನೋಡ್ರಿ, ಇಂಥ ಕಳ್ಳರಿಂದ ಹುಷಾರಾಗಿರ್ರಿ. ಮತ್ತ ಹಂಗ ನಿಮ್ಮ ಅಡ್ರೆಸ್ ಕೇಳ್ಬೇಕು, ಅದು ಬೇಕು ಇದು ಬೇಕು ಅಂತ ಬರ್ತಾರ್ರಿ ನಿಮ್ಮ ಕಡೆ. ಹಂಗ ನಿಮ್ಮ ಕಡೆದೆಲ್ಲ ದೋಚ್ಕೊಂಡು ಹೋಗ್ಬಿಡ್ತಾರ್ರಿ. ಹುಷಾರ್ರಿ. ಮತ್ತ ನಾ ಹೇಳೋರೋ ವಿಷಯ ನಿಮ್ಗೆ ಇಷ್ಟ ಆದ್ರ ಆದಷ್ಟು ಬೇಗ ಏನ್ ಮಾಡ್ಬೇಕು? ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ 5 ಜನಕ್ಕೆ ಶೇರ್ ಮಾಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡ್ರಿ. ಬರ್ತೇನೆ, ನಮಸ್ಕಾರ.